ಮಹಾಗಣಾಧಿಪತಿಯೇ ನಮಃ. ಶ್ರೀಮಾತ್ರೇ ನಮಃ. ಶ್ರೀ ಲಲಿತಾ ಸಹಸ್ರನಾಮದ ಭಾಷ್ಯದಿಂದ ಇವತ್ತು ಆಕಾಂತಾಯೇ ನಮಃ ಬಗ್ಗೆ ಓದ್ತೇನೆ. ಆಕ ಪಾಪಗಳನ್ನು, ಅಂತ ಕೊನೆಗಾಣಿಸುವವಳು, ಕಾಂತನೆಂದರೆ ಪತಿಯು, ಆಕಾಂತನೆಂದರೆ ಪತಿಯೇ ಇಲ್ಲದಿರುವ ನಿರ್ಗುಣವಾದ ಪರಬ್ರಹ್ಮ ಸ್ವರೂಪಿಣಿಯು. ಪರಬ್ರಹ್ಮತ್ವದಲ್ಲಿ ಶಕ್ತಿ ಶಕ್ತರೆಂಬ ವಿಭಾಗವೇ ಇಲ್ಲದೆ ಒಂದೇಯಾಗಿರುವುದರಿಂದ ಪತಿಯೇ ಇಲ್ಲದಿರುವ ಪರಬ್ರಹ್ಮ ಸ್ವರೂಪಿಣಿಯು. ಈ ತತ್ವಕ್ಕೆ ಮುಂದಿನ ನಾಮದ ಅರ್ಥವನ್ನು ನೋಡುವುದು. ಮುಂದಿನೆಯದ್ದು ಕಾಂತಾರ್ಧ ವಿಗ್ರಹಾಯೇ ನಮಃ. ತನ್ನ ಪತಿಯಾದ ಈಶ್ವರನ ಅರ್ಧ ದೇಹದ ಸ್ವರೂಪವಾಗಿರುವವಳು. ಮೇಲಿನ ನಾಮದಲ್ಲಿ ದೇವಿಯೂ ಪರಬ್ರಹ್ಮ ಸ್ವರೂಪವನ್ನು ಪ್ರತಿಪಾದಿಸುವುದು. ಈ ನಾಮದಲ್ಲಿ ಸಗುಣವಾದ ಈಶ್ವರ ಸ್ಥಿತಿಯಲ್ಲಿ ಶಕ್ತ ಶಕ್ತಿಯರೆಂದು ವಿಭಾಗವಾಗಿ ಶಕ್ತ ಅರ್ಧ ಭಾಗವಾಗಿಯೂ ಶಕ್ತಿ ಅರ್ಧ ಭಾಗವಾಗಿಯೂ ಇರುವ ಸಗುಣದ ದೇಹದ ಈಶ್ವರ ಸೋಪಾನವಾಗಿರುವುದು. ಮುಂದಿನೆಯದ್ದು ಕಾರ್ಯಕಾರಣ ನಿರ್ಮುಕ್ತಾಯೇ ನಮಃ. ಕಾರ್ಯವಾದ ಜಗತ್ತಿಗೂ ಜಗತ್ತಿನ ಸೃಷ್ಟಿ ಕಾರ್ಯ ಮಾಡಲು ಕಾರಣವಾದ ತಮಃ ಪ್ರಧಾನ ಪ್ರಕೃತಿಗೂ ಯಜಮಾನನಾಗಿ ಸೃಷ್ಟಿ ಕಾರ್ಯವನ್ನು ಮಾಡಿಸುವ ನಿಮಿತ್ತ ಕಾರಣವಾದ ಈಶ್ವರನಿಗೂ ಅತೀತವಾಗಿರುವ ಪರಬ್ರಹ್ಮ ಸ್ವರೂಪಿಣಿಯಾಗಿರುತ್ತಾಳೆ. ತನ್ನ ಉತ್ಪತ್ತಿಗೆ ಬೇರೆಂದು ಕಾರಣವಿಲ್ಲ ಮತ್ತು ತಾನು ಇನ್ನೊಂದರಿಂದ ಹುಟ್ಟಿದ ಕಾರ್ಯವಲ್ಲ. ಇದಕ್ಕೆ ನತಸ್ಯ ಕಾರ್ಯಂ ಕಾರಣಂಚ ವಿದ್ಯತೆ ಎಂಬ ಶ್ರುತ್ಯಾಧಾರವಿರುವುದು. ಮುಂದಿನೆಯದ್ದು ಕಾಮಕೇಲಿತರಂಗಿತಾಯೇ ನಮಃ. ಜಗತ್ತನ್ನು ಸೃಷ್ಟಿಸಲು ಉಕ್ಕಿ ಬರುವ ಸಂತೋಷದಿಂದಲೂ ಇಷ್ಟದಿಂದಲೂ ಈಶ್ವರನೊಡನೆ ಕ್ರೀಡಾಸಕ್ತರಾಗಿರುವವಳು. ಶ್ರೀಮಾತ್ರೇ ನಮಃ.